ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾನು ನಿಮ್ಮ Ganga Express. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮುಂಜಾನೆಯ ಶುಭೋದಯ. ನಾನು ನಿಮ್ಮನ್ನ ವಿಶೇಷವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ.
ಧರ್ಮದ ದೀಪ ಹಚ್ಚುವ, ಶಾಂತಿಯ ಬೆಳಕ ಚೆಲ್ಲುವ, ಜ್ಞಾನದ ದೀಪ ಹಚ್ಚುವ, ಲೋಕವ ನೀನೆ ನಡೆಸುವ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ. ಶರಣು ಶರಣು ಶರಣು. ಧರ್ಮದ ದೀಪ ಹಚ್ಚುವ, ಶಾಂತಿಯ ಬೆಳಕ ಚೆಲ್ಲುವ, ಜ್ಞಾನದ ದೀಪ ಹಚ್ಚುವ, ಲೋಕವ ನೀನೆ ನಡೆಸುವ, ತುಂಗೆಯ ತೀರದ ಯತಿವ.
ನಾವು ಹೋಗೋ ರೋಡಲ್ಲಿ ಆಂಜನೇಯನ ದೇವಸ್ಥಾನ ಇದೆ, ಬನ್ನಿ ನಮಸ್ಕಾರ ಮಾಡ್ಕೊಂಡು ಹೋಗೋಣ. ನಮಸ್ಕಾರ ಮಾಡಿದ್ದಾಯ್ತು, ಬನ್ನಿ ಮುಂದೆ ಹೋಗೋಣ. ನಾನು ಹೇಳಿದ್ನಲ್ವಾ, ಬನ್ನಿ. ಇದೇ ಆ ವಿಶೇಷವಾದ ಸ್ಥಳ, ವರನಟಿ ಡಾಕ್ಟರ್ ಲೀಲಾವತಿ ದೇಗುಲ. ಬನ್ನಿ ಒಳಗಡೆಗೆ ಹೋಗೋಣ. ನೋಡಿ, ಇಲ್ಲಿಂದ ಶುರುವಾಗತ್ತೆ ನಮ್ಮ ಲೀಲಾವತಿ ಅಮ್ಮನವರ ಹಳೆಯ ಫೋಟೋಗಳು. ತುಂಬಾ ಅದ್ಭುತವಾಗಿದ್ದಾವೆ.
ಅದು ಇದು ಅದು ಊಟದ್ದು ಊಟದ್ದು ಮಾಡ್ಯಾರ ಅದು. ನಿಂದ್ರಿ ಎತ್ತರಿಗೆ ನಿಂದ್ರಿ, ಇಲ್ಲೇ ನಿಂದ್ರಿ, ಇಲ್ಲೇ ನಿಂದ್ರಿ.
ಸ್ವಾಭಿಮಾನದ ನಲ್ಲಿ ಸಾಕು ಸಂಯಮ ಬಲ್ಲೆ, ಹೊರಗೆ ಸಾಧನೆ ಒಳಗೆ ವೇದನೆ ಇಳಿದು ಬಾಬಾಲೆ. ಸ್ವಾಭಿಮಾನದ ನಲ್ಲಿ ಸಾಕು ಸಂಯಮ ಬಲ್ಲೆ, ಹೊರಗೆ ಸಾಧನೆ ಒಳಗೆ ವೇದನೆ ಇಳಿದು ಬಾಬಾಲೆ. ಸ್ವಾಭಿಮಾನದ ನಲ್ಲಿ. ಮೂಡಿ ಚಂದಿರ ನಿನಗಾಗಿ, ಕೂಡಿ ತಂಬೆಲರೆನಗಾಗಿ, ಮೂಡಿ ಚಂದಿರ ನಿನಗಾಗಿ, ಕೂಡಿ ತಂಬೆಲರೆನಗಾಗಿ, ನೋಡು ಪ್ರಿಯತಮೇ ಹಾಲು ಹುಣ್ಣಿಮೆ ತಂದನ.
ಅಶ್ವಥ್ ಸರ್ ಮತ್ತು ವಜ್ರಮುನಿ ಅವರ ಫೋಟೋ ಎಷ್ಟು ಸುಂದರವಾಗಿದೆ ನೋಡಿ.
ವಜ್ರಮುನಿ.
ವಾವ್, ಈ ಫೋಟೋ ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ. ಇದು ಯಾವ ಮೂವಿದು ಅಂತ ನಿಮಗೆ ಅರ್ಥ ಆಗಿದ್ರೆ, ಗೊತ್ತಾಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ಸ್ಮಾರಕದಲ್ಲಿ ಇವರು ನಟಿಸಿರುವಂತ ಎಲ್ಲಾ ಚಲನಚಿತ್ರಗಳಲ್ಲಿ ಎಲ್ಲ ಫೋಟೋಸ್ಗಳು ಇದೆ. ತುಂಬಾ ಚೆನ್ನಾಗಿದೆ, ಒಳಗಡೆಗೆ ತುಂಬಾ ಪ್ರಶಾಂತವಾಗಿದೆ. ಬನ್ನಿ ಒಂದ್ಸಾರಿ ನೋಡಿ.
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ. ಅಹ ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ. ಬಳಿ ನೀನಿರಲು ಬಿಸಿಲೇ ನೆರಳು, ಮಧುಪಾನ ಪಾತ್ರೆ ನಿನ್ನೊಡಲು. ಬಳಿ ನೀನಿರಲು ಬಿಸಿಲೇ ನೆರಳು, ಮಧುಪಾನ ಪಾತ್ರೆ ನಿನ್ನೊಡಲು. ಮಧುವಿಲ್ಲದೆ ಮದವೇರಿಪ ನಿನ್ನಂದ ಚಂದ ಮಕ.
ಇದೇ ನೋಡಿ ವರನಟಿ ಲೀಲಾವತಿ ಅಮ್ಮನವರ ಸ್ಮಾರಕ.
ನಮ್ಮ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಧನ್ಯವಾದಗಳು. ಓಂ ಶ್ರೀ ಗುರು ರಾಘ.